ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಹೇಳಿದನಂತೆ ಅದನ್ನ. ಇಷ್ಟು ಜನರ ರಕ್ಷಣೆಯಲ್ಲಿದ್ದಾಗಲೂ ಕೊಂದ ಅಂತ ಅಂದರೆ ನಮ್ಮ ಇಡೀ ಸೈನ್ಯವೇ ಸತ್ತಿದೆ ಅಂತ ಅರ್ಥ ಅಂತ, ನಮ್ಮ ಸೈನ್ಯಕ್ಕೆ ಜೀವವೇ ಇಲ್ಲ ಅಂತ. ಸರ್ವತಾ ಹತಮೇವೈತತ್ ಕೌರವಾಣ ಮಹದ್ಬಲಂ ಅಂತ. ನಾನು ಪಾಂಚಾಲರು ಸೋಮಕರು ಇವರ ರಕ್ತದಿಂದ ಸತ್ತವರು ಇಷ್ಟೂ ಜನಕ್ಕೂ ತರ್ಪಣ ಕೊಡ್ತೀನಿ ನಾನು ಅಂತ ಅದು <laughs> ತಿರುಗ್ಕೊಳ್ಳುತ್ತೆ. ಅಂದರೆ ಈ ಮಾತೆಲ್ಲ ಆಡೋದು ಇದು ನೋವಿನ ದುಃಖದ ಮಾತು ಅಂತಲ್ಲ.
ಎಸ್ ಎಸ್
ಈಗ ಅವನಿಗೇನಾಗಬೇಕಂದ್ರೆ ಈಗ ದ್ರೋಣರನ್ನು ಕೆರಳಿಸ್ಬೇಕು. ಮತ್ತೆ ಈ ದ್ರೋಣರು ಕೆರಳಿದ್ರೆ ಅತ್ಲ ಒಂದಿಷ್ಟು ಜನರನ್ನು ಕೊಲ್ತಾರೆ, ಮತ್ತೊಂದು ಲಕ್ಷ ಜನರನ್ನು ಕೊಲ್ತಾರೆ.
ಕೊಲ್ತಾರೆ.
ಅಲ್ಲ, ಅವನು ಅವಳು ನಕ್ಕಳು ಅಂತ ಒಂದು ಬಂದು ಹೇಳ್ತಾನಲ್ಲ, ಎಲ್ಲರೂ ನಕ್ಕರು ಅಂತ ಅಲ್ಲಿ ಬಿದ್ದಾಗ ಅವಳು ಇರೋದೇ ಇಲ್ಲ ಅಲ್ಲಿ.
ಹ್ಮ್ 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 ಹೌದೌದು ಹೌದೌದು.
ಆದರೆ ಧೃತರಾಷ್ಟ್ರನಿಗೆ ಹೇಳುವಾಗ ಅದನ್ನು ಹೇಳ್ಬಿಡ್ತಾನೆ, ದ್ರೌಪದಿ ನಕ್ಕಳು, ಭೀಮ ನಕ್ಕ. ರಾಜದಾರ ಅಂದರೆ ರಾಜಪತ್ನಿಯರು ಅಸೂರ್ಯಂ ಪಶ್ಯಾಹ ಅಂತ, ಅವರನ್ನು ಸೂರ್ಯನಿಗೆ ಕೂಡ ನೋಡೋಕ್ಕಾಗಲ್ಲ ಅಂತ.
ಓಹೋ.
ಸೂರ್ಯನಿಗೆ ಕೂಡ ನೋಡೋಕ್ಕಾಗಲ್ಲ ಅಂದರೆ ಯಾವ ಗಂಡಸು ಅವರನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ, ಪಬ್ಲಿಕ್ಕಿಗೆ ಅವರು ಬರೋದೇ ಇಲ್ಲ ಅನ್ನೋ ಥರ ಅಂತಃಪುರದಲ್ಲಿ ಅವರನ್ನು ಇಟ್ಕೋತಾ ಇದ್ರು. ಅಂತಃಪುರ ಅನ್ನೋದು ಒಂದು ಸಣ್ಣ ಮನೆನೂ ಅಲ್ಲ, ಅಂತಃಪುರ ಅನ್ನೋದು ಒಂದು ದೊಡ್ಡ ಜಗತ್ತದು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಯುದ್ಧ ಪರ್ವದಲ್ಲಿ ನಾವು 14ನೇ ದಿನ ಎನ್ನುವ ಸುದೀರ್ಘ ದಿನವನ್ನು ದಾಟ್ಕೊಂಡು ಬಂದಿದ್ದೀವಿ. ದಿನ ಏನೋ ಮುಗಿದಿದೆ, ಆದರೆ ರಾತ್ರಿ ಶುರು ಆಗಿದೆ. ಸೊ ಹೀಗಾಗಿ ಟೆಕ್ನಿಕಲಿ ಅದು 14ನೇ ದಿನನೇ. ಸೊ ಜಯದ್ರಥನ ವಧೆ ಆಗಿದ್ದನ್ನು ಕೂಡ ನೋಡಿದ್ವಿ. ಈ ಕಡೆ ವಿಜಯೋತ್ಸವ, ಆ ಕಡೆ ಹಾಹಾಕಾರ ಇದೆ. ಬಟ್ ಅದು ಅಲ್ಲಿಗೆ ಮುಗಿಲಿಲ್ಲ. ನಾವು ಇವತ್ತು ಹೋಗಿ ವಾಪಸ್ ನಮ್ಮ ಪಾಳಯಕ್ಕೆ ಹೋಗಿ ಮಲ್ಕೊಳ್ಳೋದು ಬೇಡ, ನಾವು ರಾತ್ರಿ ಅವ್ರ ಮೇಲೆ ಅಟ್ಯಾಕ್ ಮಾಡೋಣ ಅನ್ನೋ ಒಂದು ಸುದ್ದಿ ಅಥವಾ ಅನ್ನೋ ಒಂದು ಮಾತುಕತೆ ಕೌರವ ಪಾಳ್ಯದಲ್ಲಿ ನಡೀತು ಅನ್ನೋದನ್ನು ನಮ್ಮ ಸಂಪ ಸರ್ ಹೇಳಿದರು. ನಂಗೆ ಭಾಳ ಶಾಕ್ ಆಯ್ತು ಅದನ್ನು ಕೇಳಿ. ಓ, ಈ ಥರನೂ ಮಾಡ್ತಾರೆ ಇವರು, ಇಲ್ಲಿ ಈ ಥರನೂ ಆಗುತ್ತಾ ಅಂತ ಹೇಳಿ. ಸೊ ಏನಾಗುತ್ತೆ ಸರ್ ಆ್ಯಕ್ಚುಲಿ?
ಜಯದ್ರಥನ ಸತ್ತು ಇವ್ರು ಈ ಕಡೆ ಬಂದ ಮೇಲೆ ದುರ್ಯೋಧನನ ಪರಿಸ್ಥಿತಿ ಏನು ಅಂತ ಸಂಜಯ ಹೇಳ್ತಾನೆ. ಅಶ್ರುಕ್ಲಿನ್ನ ಮುಖೋ ದೀನೋ ನಿರುತ್ಸಾಹೋ ದ್ವಿಷಜ್ಜಯೇ ಅಂತ. ಅವನು ಕಣ್ಣೀರು ಮುಖದಲ್ಲಿ ಹರಿತಾ ಇತ್ತು ದುರ್ಯೋಧನನಿಗೆ ಅಂತ, ಕಣ್ಣೀರು ಹರಿತಾ ಇತ್ತು, ದೈನ್ಯದ ತುಂಬಿಬಿಟ್ಟಿತ್ತು ಮನಸ್ಸಿನಲ್ಲಿ, ಗೆಲ್ತೀನಿ ಅನ್ನೋ ಭರವಸೆ ಹೋಗ್ಬಿಟ್ಟಿತ್ತು ಅವನಿಗೆ.
ಹ್ಞೂ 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 ದುರ್ಯೋಧನ ಹತ್ತದ್ದು ಇದೇ ಮೊದಲನೇ ಬಾರಿಗೆ ಅನ್ಸುತ್ತಲ್ವಾ ಇಷ್ಟು?
ದುರ್ಯೋಧನ ಅತ್ತ ಅಂತ ಬಂದಿದ್ದು ಇದೇ ಮೊದಲನೇ ಬಾರಿ, ಬೇರೆಯವರೆಲ್ಲ ಹತ್ತರು ಅನ್ನೋ ಥರದ್ದು ಬಂದಿತ್ತು ದುರ್ಯೋಧನನದ್ದು. ಪ್ರಶ್ನೆ ಭೀಷ್ಮ ಇದಾದಾಗ ಒಂದ್ಸಲ ಏನೋ ಬಂತೇನೋ
ಹಾಂ, ಆಗಿರಬೇಕು. ಹೌದು ಹೌದು. ಹ್ಞೂ.
ಇದು ಇದೆ ಅಂತನ್ಸರ್. ಜಯದ್ರಥನ ಜೊತೆಗೆ ಒಂದು ಅಂತ ಬಾಂಡಿಂಗ್ ಇತ್ತು ಅಂತ ಅರ್ಥ ಒಂದು.
ಯಾ ಯಾ
ಎರಡನೇದು, ಇದು ಈ ಸೋಲು ನಿರ್ಣಾಯಕ ಸೋಲು. ನಿರ್ಣಾಯಕ ಸೋಲು ಯಾಕೆ ಅಂದರೆ, ಇಡೀ ಸೈನ್ಯ, ಅವರಿಗಿಂತ ಹೆಚ್ಚು ಇರುವ ಸಂಖ್ಯೆಯಲ್ಲಿರುವ ಸೈನ್ಯ ಒಬ್ಬನನ್ನ ರಕ್ಷಿಸಿಕೊಳ್ಳಕ್ಕಾಗಲಿಲ್ಲ. ಇಷ್ಟೂ ಸೈನ್ಯ ಸೇರಿ ಅನ್ನೋದಿದೆಯಲ್ಲ, ಅದು ಬೇರೆಯ ಇದನ್ನು ಹೇಳುತ್ತು.
ಯಾ ಯಾ ಹ್ಞೂ
ಅಂದರೆ ಎರಡು ಗುಂಪು ಸೇರಿ ಯುದ್ಧ ಮಾಡುವಾಗ ಏನು ಬೇಕಿದ್ರೂ ಆಗ್ಬೋದು ಅನ್ನೋದು ಬೇರೆ. ಆದರೆ ನಾವೆಲ್ಲರೂ ಸೇರಿದ್ರು, ದ್ರೋಣರಿಂದ ಆರಂಭಿಸಿ ಅಷ್ಟಕ್ಕಷ್ಟೂ ಜನ ಸೇರಿದ್ರು, ಹಾಗಿದ್ರೆ ನಮ್ಮ ಹತ್ರ ಒಬ್ಬನನ್ನು ಉಳಿಸ್ಕೊಳ್ಳೋಕ್ಕಾಗೋಲ್ಲ ಅಂತಂದರೆ ನಾವೆಷ್ಟು ದುರ್ಬಲರು ಅವರೆದುರಿಗೆ ಅನ್ನೋದಿದೆಯಲ್ಲ, ಅದು ಅವನಿಗೆ ಬಂದಿದ್ದು. ಹಾಗಾಗಿ ಅವನಿಗೆ ಗೆಲ್ಲಲ್ಲ ಅಂತ ಅನ್ನಿಸ್ತು. ಅಮನ್ಯತಾರ್ಜುನ ಸಮೋ ಯೋಧೋ ಭುವಿ ನವಿದ್ಯತೆ ಅಂತ. ಇಲ್ಲ, ಅರ್ಜುನನಂತ ಒಬ್ಬ ಯೋಧ ಭೂಮಿಯಲ್ಲಿ ಇನ್ನೊಬ್ಬನಿಲ್ಲ ಅಂತ ಅಂದುಕೊಂಡಂತೆ. ಆಗ ಇದನ್ನೆಲ್ಲರೂ ಹೇಳ್ತಾ ಇದ್ರು. ಅದು ಹೆಂಗಿರುತ್ತೆ ಅಂದರೆ, ಭೀಷ್ಮ, ದ್ರೋಣ ಎಲ್ಲರೂ ಎಷ್ಟು ಸಲ ಹೇಳಿದಾರಲ್ಲ, ನಾವೇ ನೋಡಿದ್ವಲ್ಲ, ಅನ್ನಿಸಿರ್ಲಿಲ್ಲ ಅದು ಸಂಪೂರ್ಣವಾಗಿ. ನಾವು ಸೋಲ್ಸೋದು ಬಿಡು ಅಂತ ಒಂದಿತ್ತು. ಆದರೆ ಇಲ್ಲಿ ಮಾತ್ರ ಇಲ್ಲ ಅಂತ ಅನ್ನಿಸ್ತು ಅವನಿಗೆ. ನ ದ್ರೋಣೋ ನಚರಾಧೇಯೋ ನಶ್ವತ್ಥಾಮ ಕೃಪೋ ನಚ ಕ್ರುದ್ಧಸ್ಯ ಪ್ರಮುಖೇ ಸ್ಥಾತುಂ ಪರ್ಯಾಪ್ತ ಇತಿ ಮಾರಿಷ. ಅರ್ಜುನ ಏನಾದರೂ ಸಿಟ್ಟುಗೊಂಡು ನಿಂತರೆ ಅವನೆದುರಿಗೆ ದ್ರೋಣರು, ಕರ್ಣ, ಅಶ್ವತ್ಥಾಮ, ಕೃಪರು ನಾಲ್ಕು ಜನ ಸೇರಿದ್ರೂ ಅವನನ್ನು ಎದುರಿಸೋದಕ್ಕಾಗೋದಿಲ್ಲ ಅಂತ ಅನ್ನಿಸ್ತಂತೆ ಅವನಿಗೆ. ಅದು ಒಂದಿದೆ, ಕ್ರುದ್ಧಸ್ಯ ಅಂತ, ಸಿಟ್ಟು ಬಂದರೆ ಅಂತ. ಈ ಅರ್ಜುನ ಸಿಟ್ಟುಗೊಂಡು ಯುದ್ಧ ಮಾಡಿದ್ದು ಅನ್ನೋದು ಈ 18 ಈ ದಿನಗಳಲ್ಲಿ ನಾವು 14ನೇ ದಿವಸಕ್ಕೆ ಬಂದ್ವಲ್ಲ, ಕಡಿಮೆ ಇದೆ.
ಕಡಿಮೆ. ಹ್ಞೂ
ಸುಮ್ಮನೆ ಯುದ್ಧ ಮಾಡ್ತಾ ಇರ್ತಾನೆ, ಮಾಡಬೇಕಲ್ಲ ಅಂತ. ಹಾಗಾಗಿ ಅವನು ಸಿಟ್ಟಾಗಿಯೇ ನಿಂತರೆ ಕಷ್ಟ ಇದೆ ಅಂತ. ಹಾಗೆ ಅವನು ಹೇಳಿದನಂತೆ ಅದನ್ನ, ಇಷ್ಟು ಜನರ ರಕ್ಷಣೆಯಲ್ಲಿದ್ದಾಗಲೂ ಕೊಂದ ಅಂತ ಅಂದರೆ ನಮ್ಮ ಇಡೀ ಸೈನ್ಯವೇ ಸತ್ತಿದೆ ಅಂತ ಅರ್ಥ ಅಂತ, ನಮ್ಮ ಸೈನ್ಯಕ್ಕೆ ಜೀವವೇ ಇಲ್ಲ ಅಂತ. ಸರ್ವತಾ ಹತಮೇವೈತತ್ ಕೌರವಾಣ ಮಹದ್ಬಲಂ ಅಂತ. ಖಂಡಿತವಾಗಿಯೂ ನಮ್ಮ ಸೇನೆಗೆ ಜೀವ ಇಲ್ಲ, ಮತ್ತು ಸಾಕ್ಷಾತ್ ಇಂದ್ರನೇ ಬಂದು ನಮ್ಮ ಜೊತೆ ನಿಂತುಕೊಂಡ್ರು ನಮ್ಮನ್ನು ಕಾಪಾಡೋದಕ್ಕೆ ಆಗೋದಿಲ್ಲ ಅಂತ ಆ ಇದಕ್ಕೆ ಬಂದವನು.
ಹ್ಞೂ ರಿಯಲೈಸೇಷನ್.
ಇದನ್ನು ಯೋಚನೆ ಮಾಡ್ತಾ ಅವನು ಇನ್ನೊಂದನ್ನ ಹೇಳ್ತಾನೆ, ಯಮುಪಾಶ್ರಿತ್ಯ ಸಂಗ್ರಾಮೇ ಕೃತ ಶಸ್ತ್ರ ಸಮುದ್ಯಮ. ನಾನು ಯುದ್ಧ ಮಾಡಬೇಕು ಅಂತ ನಿರ್ಣಯಿಸಿದ್ದು ಯಾರನ್ನ ಮುಂದಿಟ್ಟುಕೊಂಡು, ಮನಸ್ಸಿನಲ್ಲಿ ಇಟ್ಟುಕೊಂಡು, ಅಂದರೆ ಇವನಿದ್ದ ಇದ್ದಾನೆ ನನ್ನ ಜೊತೆಗೆ, ಹಾಗಾಗಿ ನನಗೆ ಗೆಲುವು ನಿಶ್ಚಿತ ಅಂತ ನಾನು ಯುದ್ಧ ನಿಶ್ಚಯ ಮಾಡಿದ್ನಲ್ಲ, ಸ ಕರ್ಣೋ ನಿರ್ಜಿತ ಸಂಖ್ಯೆ ಅಂತ, ಅಂತ ಕರ್ಣನೇ ಸೋತು ಬಿಟ್ನಲ್ಲ ಅಂತ. ಅದು ಕರ್ಣನ ಸೋಲು ಅನ್ನೋದು ಯಾಕೆ ಹೆಚ್ಚು ಕಾಡುತ್ತೆ ಅಂದರೆ, ಅರ್ಜುನನ ಎದುರು ಸೋಲು ಅಲ್ಲ, ಸತ್ಯಕಿ ಎದುರು ಸೋಲು, ಭೀಮನ ಎದುರು ಸೋಲು ಅನ್ನೋದಿದೆಯಲ್ಲ, ಅದು ಅವನಿಗೆ ಈ ಅನ್ನಿಸ್ತು. ಅನ್ನಿಸುವಾಗ ಹೇಳ್ದ, ನಾನು ಕರ್ಣ ಗೆದ್ದು ಕೊಡ್ತಾನೆ ಅನ್ನುವ ಭರವಸೆಯಲ್ಲಿಯೇ ಅವತ್ತು ಸಭೆಯಲ್ಲಿ ಬಹಳ ನಿಷ್ಠುರವಾಗಿ ಮಾತಾಡದೆ, ಒರಟಾಗಿ ಮಾತಾಡದೆ, ಪರುಷಾಣಿ ಸಭಾ ಮಧ್ಯೆ ಅಂತ. ಅಂದರೆ ಆಗ ಅಷ್ಟೆಲ್ಲ ಮಾತಾಡಿದ್ದಿದೆಯಲ್ಲ, ಒಂದೇ ಭರವಸೆ ಏನು ಅಂದರೆ ಕರ್ಣ ಇದ್ದಾನೆ, ಭಯ ಇಲ್ಲ ಅಂತ. ಅದಲ್ಲ ಅಂತ ಈಗ ಅನ್ಸೋಕೆ ಶುರುವಾಯ್ತು ಅವನಿಗೆ. ಕೃಷ್ಣ ಬಂದು ಶಾಂತಿಯ ಪ್ರಸ್ತಾಪ ಮಾಡಿದಾಗಲೂ ಅದನ್ನು ಒಣಗಿದ ಹುಲ್ಲು ಕಡ್ಡಿಯಷ್ಟು ಅದನ್ನು ನಾನು ನಿರ್ಲಕ್ಷಿಸಿದ್ದು ಕೂಡ ಕರ್ಣನನ್ನು ಆಶ್ರಯಿಸಿ, ಕರ್ಣನ ಮೇಲೆ ಭರವಸೆ ಇಟ್ಟು ಅವನೇ ಸೋತು ಬಿಟ್ಟ ಅಂತ. ಯಸ್ಯ ವೀರ್ಯಂ ಸಮಾಶ್ರಿತ್ಯ ಶಮಯ್ಯಾಚಂತಂ ಅಚ್ಯುತಂ ತೃಣವತ್ತಮಹಂ ಮನ್ಯೆ ಸಕರ್ಣೋ ನಿರ್ಜಿತೋ ಯುಧಿ ಅಂತ. ಅಂದರೆ ಅವನಿಗೆ ಇವತ್ತು ರಿಯಲೈಸ್ ಆಗ್ತಾ ಇರೋದೇನೆಂದರೆ, ಭೀಷ್ಮ ಮಲಗಿದಾಗ ಎಂತೆಂಥವರು ಸೋತಾಗ, ದ್ರೋಣರು ಇದಾದಾಗಲೂ ಅವನಿಗೆ ಅನ್ನಿಸ್ಲಿಲ್ಲ. ಆದರೆ ಇವತ್ತವನಿಗೆ ಇದು ಬೇರೆದು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಕರ್ಣ ಸೋತ ಅನ್ನೋದನ್ನು ಅವನಿಗೆ ಅರಗಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ.
ಆಗ್ತಾ ಇಲ್ಲ. ಸೊ ಹೀಗಾಗಿ ನಾವು ಯಾರ ಮೇಲೆ ಡಿಪೆಂಡ್ ಅಂತ ಇರ್ತೀವಿ ಅದು ತುಂಬ ಕೇರ್ಫುಲ್ ಆಗಿರಬೇಕು ಅಂತ.
ಹಾಂ, ತುಂಬ.
ಹ್ಮ್
ಅದಕ್ಕೆ ನಾನು 2-3 ಸಲ ಹಿಂದೊಂದು ಸಲ ನಾನು ಹೇಳಿದೆ ಏನಂದರೆ, ಎರಡು ಕಡೆಗಿರುವ ವ್ಯತ್ಯಾಸ, ಪ್ರಮುಖ ವ್ಯತ್ಯಾಸ ಏನಂದರೆ, ದುರ್ಯೋಧನ ಡಿಪೆಂಡಾಗಿಯೇ ಯುದ್ಧ ಮಾಡ್ತಾ ಇದ್ದಾನೆ. ದುರ್ಯೋಧನನಿಗೆ ಭೀಷ್ಮ ಬೇಕು, ದ್ರೋಣ ಬೇಕು, ಕರ್ಣ ಬೇಕು, ಇನ್ನೊಬ್ಬ ಬೇಕು ಅಂತ. ಪಾಂಡವರಿಗೆ ಅವರು ಅವರ ಮೇಲೆ ಅವಲಂಬಿತರೇ ಹೊರತು ಇನ್ನೊಬ್ಬರ ಮೇಲೆ ಅವಲಂಬಿತರಲ್ಲ. ಅವರು ಇದ್ದಾರೆ, ಸೈನ್ಯ ಬೇಕು ಅನ್ನೋದಿದೆ. ಹಾಗಾಗಿ ಎರಡೂ ಪಕ್ಷದಲ್ಲಿ ಪ್ರಮುಖ ವೀರರು ಅಂತ ಬಂದಾಗ ಅಲ್ಲಿ ಬರೋದು ಅರ್ಜುನ, ಭೀಮ ಅಂತಲೇ ಶುರುವಾಗುತ್ತೆ. ಅಲ್ಲಿ ಅರ್ಜುನ, ಭೀಮ, ಅಭಿಮನ್ಯು, ಪಾಂಡವರ 5 ಜನ ಮಕ್ಕಳು, ಭೀಮ, ನಕುಲ, ಸಹದೇವ, ಹಿಂಗೆ ಆರಂಭ ಆಗತ್ತೆ. ಕೌರವರಲ್ಲಿ ಅಂತ ಅಂದಾಗ ಯಾರು ಬರ್ತಾರೆ ಅಂದರೆ ಭೀಷ್ಮ, ದ್ರೋಣ, ಕರ್ಣ, ಶಲ್ಯ, ಅಶ್ವತ್ಥಾಮ, ಕೃಪಾ, ಭಗದತ್ತ, ಹಿಂಗೆ ಬಂದ ಮೇಲೆ ಇವರು ಬರಬೇಕು. ದುರ್ಯೋಧನ ಒಬ್ಬ ಬರ್ತಾನೆ ಮೇಲೆ. ಆದರೆ ಉಳಿದಂತೆ ಇಷ್ಟೂ ಜನರನ್ನು ಅವಲಂಬಿಸಿ ಅಂತ ಅಂದರೆ ಅವರು ತಮ್ಮನ್ನೇ ಅವಲಂಬಿಸಿ ಯುದ್ಧ ಮಾಡ್ತಾ ಇದ್ದಾರೆ. ನೀನಿರು, ನೀನಿರದೇ ಇರು ಸಂಬಂಧ ಇಲ್ಲ ಅಂತ. ಮತ್ತು ಅದು ಎಷ್ಟು ಛಾತಿ ಇದೆ ಅಂದರೆ, ಕೃಷ್ಣನ ಹತ್ರ ಅರ್ಜುನ ಹೇಳಿದ್ನಲ್ಲ, ನನಗೆ ಬಿಡು ಈ ಯುದ್ಧವನ್ನು, ನೀನು ಯುದ್ಧಕ್ಕೆ ಬರಬೇಡ ಅಂತ, ಸಾರಥಿಯಾಗು ನೀನು, ಆದರೆ ನೀನು ಶಸ್ತ್ರ ಹಿಡಿಬೇಡ, ಯಾಕಂದರೆ ಈ ಯುದ್ಧ ನನಗೆ ಬಿಡು ಅಂತ. ಅಂದರೆ ಅದು ಎಷ್ಟು ಅವರಿಗೆ ಅವರ ಮೇಲೆ ಭರವಸೆ. ಅವ್ರ ಹತ್ರ ಅವಾಗೇನು, ಇವ್ರ ಹತ್ರ ಜಾಸ್ತಿ ಸೈನ್ಯ ಇದೆ, ಅವ್ರ ಹತ್ರ ಕಡಿಮೆ ಸೈನ್ಯ ಇದೆ. ಆಗ ಕೃಷ್ಣನಿಗೆ ಅವರು ಮೊರೆ ಹೋಗಬೇಕು, ನೀನೇ ಮುಂಚೂಣಿಯಲ್ಲಿ ನಿಂತ್ಕೊಂಡ್ಬಿಡು ಅಂತ. ಅದು ಇಲ್ಲವೇ ಇಲ್ಲ, ಅದಿಲ್ಲವೇ ಇಲ್ಲ ಅಂತ. ಹಾಗಾಗಿ ಅವರಿಗೆ ಭಯ ಇಲ್ಲ, ಆತಂಕ ಇಲ್ಲ. ಅಂದರೆ ಯುದ್ಧದ ಹೊತ್ತಿನಲ್ಲಿ ಬರೋದು ಬೇರೆ, ಉಳಿದಂತೆ ನಾವು ಸೋಲ್ತೇವೆ ಅನ್ನೋ ಥರದ್ದು ಇನ್ನೊಂದೇನೂ ಇಲ್ಲ. ಇವನಿಗೆ ಯಾಕೆ ಇವನು ಸಿಕ್ಕಾಕೊಂಡಿದ್ದಾನೆ ಅಂದರೆ ಬೇರೆಯವ್ರನ್ನ ಅವಲಂಬಿಸಿರೋದ್ರಿಂದ ಅಂತ. ಅಂದರೆ ಅವರು ಯುದ್ಧದ ನಿರ್ಣಯ ಮಾಡುವಾಗ ಅವರು ತಮ್ಮನ್ನೇ ನಂಬಿಕೊಂಡು ಯುದ್ಧದ ನಿರ್ಣಯ ಮಾಡಿದ್ದಾರೆ. ದುರ್ಯೋಧನ ಯುದ್ಧದ ನಿರ್ಣಯ ಮಾಡುವಾಗ ಬೇರೆಯವ್ರನ್ನೆಲ್ಲ ನಂಬಿಕೊಂಡಿದ್ದಾನೆ. ಹೀಗೆ ಮನಸ್ಸಲ್ಲಿ ಯೋಚನೆ, ಇದನ್ನು ಹೇಳಲಿಲ್ಲ ಅವನು, ಮನಸ್ಸು ಮುದುಡಿತ್ತು. ಹಾಗೇನೆ ದ್ರೋಣರ ಬಳಿಗೆ ಹೋದ. ಹೋಗಿ ದ್ರೋಣರ ಎದುರಿಗೆ ಮಾತಾಡ್ತಾನವನು, ಭೀಷ್ಮನನ್ನ, ಅಜ್ಜ ಭೀಷ್ಮನನ್ನ ಎದುರಿಗಿಟ್ಕೊಂಡು ಯುದ್ಧ ಮಾಡಿ ಏನಾಯಿತು ಅಂತ ನೋಡು ಅಂತ ಶುರು ಮಾಡ್ತಾನೆ. ಅವನನ್ನ ಶಿಖಂಡಿ ಅಂತವನು ಕೊಂದು ಬಿಟ್ಟ ಅಂತ. ಅಂದ್ರೆ ಈಗ ಭೀಷ್ಮ ಸತ್ತಿದ್ದಾನೆ ಅಂತಲ್ದಿದ್ರು ಸಾಯ್ತಾನಲ್ಲ, ಶಿಖಂಡಿ ಅಂತವನು ಸತ್ತು ಬಿಟ್ಟ ಅಂತ ಸಾಯಿಸಿಬಿಟ್ಟ.
ಹ್ಮ್ ಸಾಯಿಸ್ಬಿಟ್ಟ.
ಈಗ ಅಂತ ಶಿಖಂಡಿ ನೋಡು, ಎದುರುಗಡೆನಲ್ಲಿ ಮೆರಿತಾ ಇರೋದನ್ನ ನೋಡು ಅಂತ. ಇನ್ನೊಬ್ಬ ನಿನ್ನ ಶಿಷ್ಯ ಅರ್ಜುನ, ಅವನು ಇವತ್ತು 7 ಅಕ್ಷೌಹಿಣಿ, ನನ್ನ 7 ಅಕ್ಷೌಹಿಣಿ ಸೈನ್ಯವನ್ನು ಕೊಂದು ಆಮೇಲೆ ಜಯದ್ರಥನನ್ನು ಕೊಂದಿದ್ದಾನೆ ಅಂತ ಒಂದು ಲೆಕ್ಕ ಕೊಡ್ತಾನೆ. ಅಕ್ಷೌಹಿಣಿ ಸಪ್ತಹತ್ವ ಹತೋ ರಾಜ ಜಯದ್ರಥ ಅಂತ. ಅಂದರೆ ಎಷ್ಟು ಸಾವು ನೋವಾಗಿದೆ ಅವತ್ತು ಅಂತ, 7 ಅಕ್ಷೌಹಿಣಿ ಸೈನ್ಯಗಳು ಅಂತ
ಅಂದರೆ ಅವನ ಅಂದರೆ ದುರ್ಯೋಧನ ಪಾಳೆಯದ ಅಂದರೆ ದೊಡ್ಡ ಪರ್ಸೆಂಟೇಜ್ ಇವತ್ತೇ ಹೋಯ್ತು ಅಂದಂಗೆ ಆಯಿತು. ಹ್ಞೂ ಹ್ಞೂ
ಹೋಯ್ತು ಅಂತಾಯ್ತು. 7 ಅನ್ನುವಾಗ ಪಕ್ಕಾ ಲೆಕ್ಕ ಅಂತಲ್ಲ, ಪ್ರತಿ ಅಕ್ಷೌಹಿಣಿಯಲ್ಲೂ ಎಷ್ಟೋ ಉಳಿದಿರ್ತಾರೆ, ಎಷ್ಟೋ ಹೋಗಿರ್ತಾರೆ, ಪರ್ಸೆಂಟೇಜು. ಓವರಾಲ್ ಆಗಿ ಅಂತ ತಗೊಂಡ್ರೆ ಒಂದು 7 ಅಕ್ಷೌಹಿಣಿ ಎಷ್ಟು ಹೋದರು ಅಂತ, ಈ ಸೈನ್ಯದಲ್ಲೊಂದಿಷ್ಟು, ಆ ಸೈನ್ಯದಲ್ಲೊಂದಿಷ್ಟು, ಹಾಗೆ. ಅಂದರೆ ಅಕ್ಷೌಹಿಣಿ ಅಂತ ಕೌಂಟ್ ಮಾಡುವಾಗ ಅವನದ್ದು ಒಂದು ಅಕ್ಷೌಹಿಣಿ ಸೈನ್ಯ, ಇವನದ್ದೊಂದು ಅಂತ ಸೇರಿಸಿ 11 ಆಗಿರುತ್ತೆ ಯಾರ್ಯಾರದ್ದು ಅಂತ. ಹಾಗೆ ಸತ್ತಿದ್ದಾರೆ ಅಂತಲ್ಲ, ಎಲ್ಲದರಲ್ಲೂ ಸತ್ತಿರೋ ಲೆಕ್ಕ ತೆಗೆದ್ರೆ ಅವಾಗ 60%ಗಿಂತ ಹೆಚ್ಚು ಹೋದ್ರು ಅಂತ ಆಗತ್ತೆ. ನನಗಾಗಿ ಹೋರಾಟ ಮಾಡಿ ಇಷ್ಟು ಜನ ಸತ್ರಲ್ಲ ಅಂತ ಮಾತಾಡ್ತಾನೆ ದುರ್ಯೋಧನ. ನನಗಾಗಿ ಪ್ರಾಣ ಕೊಟ್ಟರು ಇಷ್ಟೊಂದು ಜನ, ಹಾಗಾಗಿ ಲೋಭಿ ನಾನು, ಪಾಪಿ ನಾನು, ಧರ್ಮದ ದಾರಿಯಲ್ಲಿ ನಿಲ್ಲದೇ ಇದ್ದವನು ನಾನು ಅಂತೆಲ್ಲ ಬೈಕೋತಾನೆ. ಮಮ ಲುಬ್ಧಸ್ಯ ಪಾಪಸ್ಯ ತಥಾ ಧರ್ಮಾಪಚಾಯಿನಃ ಅಂತ. ಹೀಗೆ ಮಿತ್ರದ್ರೋಹಿ ಅಂತ ಆಗಿಬಿಟ್ಟೆ ನಾನೀಗ ಅಂತ.
ಹ್ಞೂ
ನನ್ನವರೆಲ್ಲರನ್ನು ನಾನು ನನ್ನವರೆಲ್ಲರ ಸಾವಿಗೆ ಕಾರಣನಾಗಿಬಿಟ್ಟೆ. ವಿವರಂ ನಾಶಕದ್ದಾತಂ ಮಮ ಪಾರ್ಥಿವ ಸಂಸದಿ ಅಂತ ಎಲ್ಲರ ಎದುರಿಗೆ ಮುಖ ತೋರಿಸೋದಕ್ಕೆ ಕಷ್ಟ ಆಗ್ತಾ ಇದೆ, ನನಗೆ ಯಾಕೆ ಭೂಮಿ ಬಾಯಿ ತೆರೆಯೋದಿಲ್ಲ ನನಗೆ ಅಂತ ಅನ್ನಿಸ್ತಾ ಇದೆ ಅಂತ. ಇಷ್ಟು ಹೇಳ್ತಾ ಹೇಳ್ತಾ ಇದ್ದವನಿಗೆ ಮತ್ತೆ ಕ್ರೋಧ ಆವರಿಸುತ್ತೆ. ಇಷ್ಟು ಜನ ಸತ್ರಲ್ಲ, ಇದಕ್ಕೆ ನಾನು ಪ್ರತೀಕಾರ ತಗೊಂಡೇ ತಗೊಳ್ತೀನಿ. ನಾನು ಪಾಂಚಾಲರು ಸೋಮಕರು ಇವರ ರಕ್ತದಿಂದ ಸತ್ತವರು ಇಷ್ಟೂ ಜನಕ್ಕೂ ತರ್ಪಣ ಕೊಡ್ತೀನಿ ನಾನು ಅಂತ ಅದು <laughs> ತಿರುಗ್ಕೊಳ್ಳುತ್ತೆ. ಅಂದರೆ ಅದನ್ನೇ ಯೋಚನೆ ಮಾಡ್ತಾ ಇದ್ದ ಯಾವಾಗಲೂ ಆಗುತ್ತಲ್ಲ, ನಮಗೆ ಯಾವುದೋ ಒಂದು ನೋವಾಗಿರುತ್ತೆ, ಪೆಟ್ಟಾಗಿರುತ್ತೆ, ಯಾರೋ ಏನೋ ಮಾಡಿರ್ತಾರೆ ಅಂತ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ನೋವು ಆಮೇಲೆ ಸಿಟ್ಟಾಗಿ ಇದಾಗ್ಬಿಡತ್ತೆ, ಆ ಥರ ಆಗತ್ತಲ್ಲ, ಅದಾಯಿತು ಅವನಿಗೆ ಅಂತ. ಇಷ್ಟು ಹೇಳಿದವನು ಮತ್ತು ಅವನನ್ನು ಚುಚ್ಚದೆ ಬಿಡೋದಿಲ್ಲ.
ದ್ರೋಣನ್ನ.
ಭವಾನುಪೇಕ್ಷಾಂಕುರುತೆ ಸುಶಿಷ್ಯತ್ವಾದ್ ಧನಂಜಯೇ ಅಂತ. ನೀನು ನಿನ್ನ ಪ್ರೀತಿಯ, ನೀವು ನಿಮ್ಮ ಪ್ರೀತಿಯ ಶಿಷ್ಯ ಅನ್ನೋ ಕಾರಣಕ್ಕಾಗಿ ಅರ್ಜುನನನ್ನು ನೀವು ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂತ ಉಪೇಕ್ಷೆ ಮಾಡ್ತೀರಿ ಅಂತ. ಉಪೇಕ್ಷೆ ಮಾಡ್ತೀರಿ ಅಂದರೆ ಯುದ್ಧದಲ್ಲಿ ಉಪೇಕ್ಷೆ ಅಂದರೆ ಅದು ಅವನ ಮೇಲೆ ಏನೂ ಮಾಡಲ್ಲ, ಅವನನ್ನೇನೂ ಮಾಡಲ್ಲ ಅಂತ, ಅವನು ಬಂದ್ರೂ ಸುಮ್ಮನೆ ಬಿಟ್ಬಿಡ್ತೀಯ ನೀನು ಅಂತ.
ಹ್ಞೂ
ಹಾಗಾಗಿ ನಮ್ಮಲ್ಲಿ ಇಷ್ಟು ಸಾವು ನೋವಾಗಿದೆ ಅಂತ ಹೇಳ್ತಾನ ಅವನು. ಅಂದರೆ ಈಗ ಅವನು ದ್ರೋಣರನ್ನು ಅಪರಾಧಿ ಮಾಡ್ತಾ ಇದ್ದಾನೆ ಇವತ್ತಿನ ಇದಕ್ಕೆ. ನನಗೆ ಕರ್ಣ ಒಬ್ಬನೇ ಕಾಣಿಸ್ತಾ ಇದ್ದಾನೆ ಭರವಸೆಯಾಗಿ ಅಂತ ದ್ರೋಣರೆದುರಿಗೆ ಹೇಳ್ತಾನೆ. ನಮಗೆ ಜಯ ತಂದು ಕೊಡೋನು ಕರ್ಣ ಮಾತ್ರ ಅಂತ ಅನ್ಸುತ್ತೆ ಅಂತ. ಅಂದರೆ ಚುಚ್ಚಿ ಕೆರಳಿಸ್ಬೇಕಿದೆ ಅವನಿಗೆ.
ಕರೆಕ್ಟ್.
ಅಂದರೆ ಅವನು ಬಹಳ ಬೇಗ ಇದಾಗ್ತಾನಲ್ಲ ಅವನು, ಅದು ಅವನ ಮಾನಸಿಕವಾಗಿ ಅವನೆಷ್ಟು ಗಟ್ಟಿ ಅನ್ನೋದನ್ನು ಕೂಡ ಕಾಣಿಸುತ್ತೆ. ಆದರೆ ಈಗ ಒಂದ್ಸಲ ಅವನು ಡೌನ್ ಆಗಿದ್ದಾನೆ, ಆದರೆ ಡೌನ್ ಆಗಿ ದ್ರೋಣರ ಎದುರು ಬಂದು ನಿಂತ ಕೂಡಲೇ ಮತ್ತೆ ಅವನಲ್ಲಿ ತಂತ್ರ ಎದ್ದು ಬಿಡುತ್ತು ಅಂತ. ಅಂದರೆ ಈ ಮಾತೆಲ್ಲ ಆಡೋದು ಇದು ನೋವಿನ ದುಃಖದ ಮಾತು ಅಂತಲ್ಲ.
ಎಸ್ ಎಸ್
ಈಗ ಅವನಿಗೇನಾಗ್ಬೇಕಂದ್ರೆ ಈಗ ದ್ರೋಣರನ್ನು ಕೆರಳಿಸ್ಬೇಕು. ಮತ್ತೆ ಈ ದ್ರೋಣರು ಕೆರಳಿದ್ರೆ ಅತ್ಲ ಒಂದಿಷ್ಟು ಜನರನ್ನು ಕೊಲ್ತಾರೆ, ಮತ್ತೊಂದು ಲಕ್ಷ ಜನರನ್ನು ಕೊಲ್ತಾರೆ.
ಕೊಲ್ತಾರೆ.
ಅವನಿಗಷ್ಟೇ ಆಗ್ಬೇಕಾಗಿದೆ. ಅಷ್ಟು ಅಷ್ಟು ಬೇಗ ಅವನು ಇದಾಗ್ಬಿಟ್ಟ ಅಂತ.
ಎಸ್, ಅಂದರೆ ತನ್ನ ಎಮೋಷನ್ ಕೂಡ ಆತ ತಂತ್ರಗಾರಿಕೆಗೆ ಯೂಸ್ ಮಾಡ್ಕೋತಾ ಇದ್ದಾನೆ ಈಗ.
ಹಾ ಹಾ ಹಾಗಾಗಿ ಆ ಅಂಶ ಅವನಷ್ಟು ಗಟ್ಟಿ ಯಾರೂ ಇಲ್ಲ ಅಂತ ಅನಿಸ್ಬಿಡತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ನಾನೇ ನುಗ್ಗುತ್ತೀನಿ ಅಂತ ಹೇಳ್ತಾನೆ. ಸೋಹಮದ್ಯ ಗಮಿಷ್ಯಾಮಿ, ನಾನೇ ನುಗ್ಗುತ್ತೀನಿ ಪಾಂಡವ ಸೈನ್ಯದ ಮೇಲೆ ಅಂತ ಹೇಳ್ತಾನೆ. ಹಿಂದೆಲ್ಲ ಹೇಳುವಾಗ ಇಷ್ಟು ಹೇಳದವನು ನೀವೇನಾದರೂ ಮಾಡಿ ನಿಮ್ಮನ್ನು ನಂಬಿದ್ದೀನಿ ಅಂತ ಮಾತಾಡ್ತಿದ್ದ. ಇವತ್ತು ಆ ಥರ ಮಾತು ಅಲ್ಲ, ನಾನೇ ಹೋಗ್ತೀನಿ ಬಿಡಿ ಅಂತ. ಅಂದ್ರೆ ಆ ಎಮೋಷನಲ್ ಬ್ಲ್ಯಾಕ್ ಮೇಲ್ ಅಂತ ಇದೆಯಲ್ಲ, ಭಾಳ ಚೆನ್ನಾಗಿ ಮಾಡ್ತಾನೆ. ಅವನೆಲ್ಲ ಮಾತು ಕೇಳಿ ದ್ರೋಣರು ಮೌನಿ ಆಗ್ತಾರೆ.
ಹ್ಮ್ ಹ್ಮ್
ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾರೆ. ಬಹಳ ದುಃಖ ಆಗುತ್ತೆ ಅವರಿಗೆ, ನೋವಾಗುತ್ತೆ ಅವರಿಗೆ. ಭೃಶಂ ಆರ್ತಃ ಅಂತ ಬಹಳ ನೋವಾಗುತ್ತೆ ಅವರಿಗೆ. ಯಾಕೆಂದರೆ ಬೆಳಗ್ಗೆಯಿಂದ ಅವರು ನಿಂತು ಯುದ್ಧ ಮಾಡ್ಕೊಂಡೇ ಇದ್ದಾರೆ, ರಾತ್ರಿ ಬಂದು ನೀನೇನು ಮಾಡಲಿಲ್ಲ ಅಂತ ಹೇಳಿಬಿಟ್ರೆ ಅದು ಎಷ್ಟು ಕಾಡತ್ತೆ ಅಂತ. ಯಾಕೆಂದರೆ ಅವರು ಗಾಯ ಆಗಿದೆ, ಪೆಟ್ಟು ತಿಂದಿರ್ತಾರೆ. ಅವತ್ತಿನ ದಿನ ಮುಗಿತಾ ಇರುವಾಗ ಬಂದು
ಆಮೇಲೆ ಅವತ್ತಿನ ದಿನ ಅವ್ರು ಜಾಸ್ತಿ ಮಾಡಿದ್ದಾರೆ ಆ್ಯಕ್ಚುಲಿ ಕೆಲಸ.
ಮಾಡಿದ್ದಾರೆ.
ಹ್ಮ್ ಹ್ಮ್ ತಡೆಯೋದು.
ಅಷ್ಟು ಜನರನ್ನ ಅವರೊಬ್ಬರೇ ನಿಂತು ತಡೆದಿದ್ದಾರೆ.
Yes.
ಇವರುಗಳೆಲ್ಲ ಹಿಂದಿದ್ದಾರೆ, ಅಲ್ಲಿ ನಿಂತಿದ್ದ ಅವರು ಮತ್ತು ಇವರು ಮಾತ್ರ, ಯಾರು ಕೃತವರ್ಮ ಮಾತ್ರ. ಅದರಲ್ಲೂ ಮುಂದೆ ನಿಂತಿದ್ದಿವರು, ಇವರನ್ನು ದಾಟೋದಕ್ಕೆ ಬಿಡಲಿಲ್ಲ ಯಾರಿಗೂ. ಅದನ್ನು ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೆ ಹೇಳಿದಾಗ ಅದು ಭಾಳ ಅಂದರೆ ಈ ಛೇ ಅಂತ ಅನ್ಸ್ಬಿಡತ್ತಲ್ಲ, ಅಂದರೆ ಒಂದು ಸ್ವಲ್ಪನೂ ಕೃತಜ್ಞತೆನೇ ಇಲ್ಲದೆ ಇರೋ ಕೆಲಸ ಆಗೋಯ್ತಲ್ಲ ಅಂತ.
So what matters is result ಅನ್ನೋ ಥರ.
ಹಾಂ,
ನಿಮ್ಮ ಪ್ರಯತ್ನಕ್ಕೇನೋ ಬೆಲೆ ಇಲ್ಲ, ರಿಸಲ್ಟ್ ಬರಲಿಲ್ಲ ಅಂದ್ರೆ ಮುಗೀತಲ್ಲಿಗೆ ಅನ್ನೋ ಥರ.
ಬೆಲೆ ಇಲ್ಲ ಅಂತ. ಹಾಂ, ಹೇಳ್ತಾರೆ ಹೀಗೆ ಯಾಕೆ ಮಾತಿನ ಬಾಣಗಳಿಂದ ನನ್ನ ಚುಚ್ಚುತ್ತಿ ನೀನು?
ಹ್ಮ್
ನಾನು ನಿನಗೆ ಮತ್ತೆ ಮತ್ತೆ ಹೇಳ್ತಾನೇ ಇದ್ದೀನಿ, ಅರ್ಜುನನನ್ನ ಯುದ್ಧದಲ್ಲಿ ಸೋಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೇ ಇದ್ದೀನಿ. ಅಜಯ್ಯಂ ಸಮರೇ ನಿತ್ಯಂ ಬ್ರುವಾಣಂ ಸವ್ಯಸಾಚನಂ ಅಂತ. ಅಂದರೆ ಪ್ರತಿದಿನ ಹೇಳ್ದಾಗ ಹೇಳ್ತಾ ಇದ್ದೀನಿ, ಅರ್ಜುನನ ಸೋಲ್ಸೋದಕ್ಕಾಗೋದಿಲ್ಲ ಅಂತ. ನನ್ನನ್ನು ಬೈದ್ರೆ ಏನು ಪ್ರಯೋಜನ ಅಂತ. ಅಂದರೆ ನೀನು ರಾಂಗಾಗಿ ಇದನ್ನು ನೋಡ್ತಾ ಇದ್ದಿ ಕೊನೆಗೂ ಅಂತ. ಅವನನ್ನು ಸೋಲ್ಸೋಕ್ಕಾಗೋದಿಲ್ಲ ಅನ್ನೋ ವಿಷಯ ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ನಾವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದೀಯ ನೀನು. ಅಂದರೆ ಅದೆಲ್ಲ ಕಡೆಗೆ ಇರತ್ತಲ್ಲ, ಅದು ಆ ಕೆಲಸ ಮುಗಿಯೋಲ್ಲ ಅಂತ ಅರ್ಥ ಮಾಡ್ಕೊಳ್ಳಲ್ಲ ಕೆಲಸ ಹೇಳುವವರು.
ಹ್ಮ್
ನೀವು ಮಾಡಿದ ಸಾಕಾಗಿಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಅದೇ ಬರುತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ನೀನು ಇಷ್ಟರಲ್ಲೇ ಅರ್ಥ ಮಾಡ್ಕೋಬೇಕಿತ್ತು ಅವನನ್ನ. ಭೀಷ್ಮನನ್ನ ಶಿಖಂಡಿ ಅಂತವನನ್ನ ಎದುರಿಗೆ ನಿಲ್ಲಿಸಿ ಅವನು ಮಲಗಿಸಿಬಿಟ್ನಲ್ಲ, ಅಷ್ಟರಲ್ಲೇ ನಿನಗೆ ಗೊತ್ತಾಗಬೇಕು ಅವನೆಂಥವನು ಅಂತ ಅನ್ನೋದು ಅಂತ. ಯಾಕೆಂದರೆ ಅವಧ್ಯ ಅವನು, ದೇವತೆಗಳು ಮನುಷ್ಯರು ಯಾರೂ ಭೀಷ್ಮನನ್ನ ಕೊಲ್ಲುವಂತಿಲ್ಲ, ಅಂಥವನನ್ನ ಮಲಗಿಸಿ ಆಗೋಯ್ತು ಅಂತ. ಆ ಹಳೆ ಮಾತೊಂದನ್ನು ಮತ್ತೆ ಹೇಳ್ತಾನೆ. ಅದನ್ನು ಭೀಷ್ಮನು ಹೇಳ್ತಾ ಇದ್ದ, ಇವನು ಹೇಳ್ತಾನೆ. ಅವತ್ತು ಕುರುಸಭೆಯಲ್ಲಿ ಶಕುನಿ ಹಾಕಿದ್ದು ಇದಲ್ಲ ಅಂತ, ಏನು ದಾಳ ಅಲ್ಲ, ಅವೆಲ್ಲ ಬಾಣಗಳು ಅಂತ.
ದಾಳ.
ಅದೀಗ ಈಗ ಬಂದು ಕಾಣ್ತಾ ಇವೆ ಆ ಬಾಣಗಳು ಅಂತ. ಮತ್ತೆ ವಿದುರನ ನೆನಪು. ಈ ವಿದುರ ಅದೇ ನಾವು ಹಿಂದಿನ ಒಂದು ಸಂಚಿಕೆಯಲ್ಲೂ ಮಾತಾಡ್ಕೊಂಡ್ವಲ್ಲ, ಅಂದರೆ ಒಬ್ಬ ಪ್ರಾಜ್ಞನಾದವ ಅದು ಎಷ್ಟು ದೂರದರ್ಶಿಯಾಗಿರ್ತಾನೆ ಅವನು, ದೀರ್ಘದರ್ಶಿಯಾಗಿರ್ತಾನೆ ಅಂತವನ ಮಾತು ಯಾಕೆ ಕೇಳಬೇಕು ಅನ್ನೋದಕ್ಕೆ ಇವರು ಅದನ್ನೇ ಹೇಳ್ತಾರೆ. ತಾಸ್ತಾ ವಿಲಪತಶ್ಚಾಪಿ ವಿದುರಸ್ಯ ಮಹಾತ್ಮನಃ ಧೀರಸ್ಯ ವಾಚೋ ನಾಶ್ರೌಷೀ ಕ್ಷೇಮಾಯ ವದತ ಶಿವಾಹ ಅಂತ. ಅಂದರೆ ಅವನು ವಿದುರ ವಿಲಾಪ ಮಾಡ್ದ ಅನ್ನೋ ಥರ, ಅಂದರೆ ನೋವಿನಿಂದ ಹೇಳ್ದ ಎಷ್ಟೋ ಸಲ ಅಂತ. ಅದನ್ನು ನಿನಗಾಗಿ ಹೇಳ್ತಾ ಇದ್ದವನು, ನಿನ್ನ ಕ್ಷೇಮಕ್ಕೆ ಹೇಳ್ತಾ ಇದ್ದವನು, ಆದರೆ ಯಾವ ಮಾತನ್ನು ಕಿವಿಗೆ ಹಾಕ್ಕೊಳ್ಳೇ ಇಲ್ಲ ನೀನು. ಅದು ಈಗ ಕಾಣ್ತಾ ಇದೆ, ವಿದುರ ಏನು ಹೇಳಿದ್ನೋ ಅದು ಕಾಣ್ತಾ ಇದೆ ಅಂತ. ನಾವೆಲ್ಲ ನೋಡ್ತಾ ನೋಡ್ತಾ ಇರುವಾಗಲೇ ದ್ರೌಪದಿಯನ್ನ ಸಭೆಗೆ ಎಳೆದು ತಂದೆ ನೀನು, ಅಂದರೆ ತರಿಸಿದೆ.
ಹ್ಞೂ ಹ್ಞೂ
ಅವಳನ್ನು ಆ ಸಭೆಗೆ ಹಾಗೆ ಎಳೆದು ತರಬಾರದಾಗಿತ್ತು. ಸರ್ವಧರ್ಮಾನುಚಾರಿಣಿ ಅಂತ, ಅಂದರೆ ಧರ್ಮದಂತೆ ನಡೆದುಕೊಳ್ಳುವವಳು ಅಂತ. ಇಲ್ಲಿ ಧರ್ಮದಂತೆ ಅಂತನ್ನುವಾಗ ಅಂದರೆ ಮತ ಅನ್ನುವ ಅರ್ಥದಲ್ಲ, ಅಷ್ಟೇ ಅರ್ಥದಲ್ಲಲ್ಲ, ಅಂದರೆ ಯಾವ ತಪ್ಪನ್ನು ಮಾಡದವಳು ಅಂತ. ಈಗ ನ್ಯಾಯಯುತವಾಗಿ ಬಹಳ ಸಜ್ಜನಿಕೆಯಿಂದ ಸಭ್ಯತೆಯಿಂದ ನಡ್ಕೊಳ್ತಾ ಇದ್ದಾಳೆ.
ನ್ಯಾಯಯುತವಾಗಿ.
ಅವಳ ಮೇಲೆ ಒಂದು ಆಕ್ಷೇಪ ಮಾಡೋದಕ್ಕೆ ಏನೂ ಇಲ್ಲ ಅಂತ. ಅವಳ ಮೇಲೆ ಇಲ್ಲೂ ಇಲ್ವಲ್ಲ, ಇಡೀ ಮಹಾಭಾರತದಲ್ಲಿ ದ್ರೌಪದಿಯ ಮೇಲೆ ಆಕ್ಷೇಪವೇ ಇಲ್ಲ ಏನು. ಇವನು ಸುಳ್ಳು ಹೇಳಿದ್ದು ಒಂದು ಬಿಟ್ಟರೆ ಅಂಥವಳನ್ನು ನೀನು ಎಳ್ಕೊಂಬಂದೆಲ್ಲ, ಅದರ ಫಲ ಇದು ಅಂತ.
ಏನು ಯಾವ್ದು ಸುಳ್ಳು ಹೇಳಿದ್ ಸರ್?
ಅಲ್ಲ, ಅವನು ಅವಳು ನಕ್ಕಳು ಅಂತ ಒಂದು ಬಂದು ಹೇಳ್ತಾನಲ್ಲ, ಎಲ್ಲರೂ ನಕ್ಕರು ಅಂತ ಅಲ್ಲಿ ಬಿದ್ದಾಗ ಅವಳು ಇರೋದೇ ಇಲ್ಲ ಅಲ್ಲಿ.
ಹ್ಞೂ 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 ಹೌದು ಹೌದೌದು.
ಆದರೆ ಧೃತರಾಷ್ಟ್ರನಿಗೆ ಹೇಳುವಾಗ ಅದನ್ನು ಹೇಳ್ಬಿಡ್ತಾನೆ, ದ್ರೌಪದಿ ನಕ್ಕಳು, ಭೀಮ ನಕ್ಕ, ಕುರುಡನ್ ಮಗ ಕುರುಡ ಅಂತ ಈ ಥರದ್ದು ಏನೇನೋ ಸ್ವಲ್ಪ ಸೇರಿಸ್ಕೊಂಡು ಹೇಳ್ತಾನಲ್ಲ. ಈ ದ್ಯೂತಕ್ಕೆ ಅವನು ಒಪ್ಲಿ ಅಂತ ತಂದೆ. ಅದು ಬಿಟ್ಟು ಅವಳೆಲ್ಲೂ ಮಾಡೇ ಇಲ್ಲ, ಏನೂ ಮಾಡೇ ಇಲ್ಲ, ಯಾರ ಸುದ್ದಿಗೂ ಬಂದಿಲ್ಲ ಅವಳು. ಅವಳು ಬದುಕೊಳ್ತಾ ಇದ್ದಾಳೆ ಅಷ್ಟೇ ಅಂತ.
ಅದು ಅವನು ಹೇಳಿದ್ದು ಹೌದು, ಮತ್ತು ಬೇರೆ ಕಥೆಗಳಲ್ಲೂ ಇದೆಯಾ ಸರ್? ಹಾಗೆ ಕಥೆಗಳಲ್ಲಿದೆ,
ಕತೆಗಳಲ್ಲಿದೆ, ಈ ಒರಿಜಿನಲಲ್ಲೂ ಅವನು ಹೇಳಿದ ಪಾರ್ಟಲ್ಲಿದೆ.
ಪಾರ್ಟಲ್ಲಿದೆ.
ಕತೆಗಳಲ್ಲಿ ಏನು ಮಾಡಿದ್ದಾರೆ ಅಂದರೆ ಆ ಪಾರ್ಟಲ್ಲಿ ಇದ್ದಿದ್ದಂತೆ ತೆಗೆದು ಈ ಕಡೆಗೂ ಹಾಕ್ಬಿಟ್ಟಿದ್ದಾರೆ, ನಿಜ ಅಂತೇಳಿ ಹಾಕ್ಬಿಟ್ಟಿದ್ದಾರೆ.
ಹ್ಞೂ, ನಿಜ ಅಂಥೇಳಿ. ಹ್ಞೂ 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 ಹ್ಞೂ
ಆದರೆ ವ್ಯಾಸರು ಇಲ್ಲಿ ಹೇಳುವಾಗ ಮೊದಲು ಅದೇನೂ ನಡೆದೇ ಇಲ್ಲ, ಅವ್ರು ಯಾರೂ ಇಲ್ಲವೇ ಇಲ್ಲ ಅಲ್ಲಿ. ಆದರೆ ದುರ್ಯೋಧನ ಹೋಗಿ ಹೇಳುವಾಗ ಇಷ್ಟು ಹೇಳ್ತಾ ಇದ್ದಾರೆ.
ಓಕೆ ಓಕೆ.
ಅವರು ಅದನ್ನು ದುರ್ಯೋಧನ ಸುಳ್ಳು ಹೇಳಿದ ಅಂತಲ್ಲ ಬರೆಯಲ್ಲ, ಅವರು ಸುಳ್ಳು ಹೇಳಿದ ಅಂತ ಬರೆಯಲ್ಲ.
ಬರೆಯಲ್ಲ, ಬರೆದಿಲ್ಲ.
ಇಲ್ಲಿ ಅವನು ಆ ಘಟನೆಯನ್ನು ಮೊದಲು ಹೇಳಿದ್ದಾರೆ, ಅಲ್ಲಿ ಅದೇನೂ ಇಲ್ಲ. ಅಲ್ಲಿ ಹೋದಾಗ ದುರ್ಯೋಧನ ಅವರೆಲ್ಲ ನನ್ನ ನೋಡಿ ನಕ್ಕರು, ನಂಗೆ ಅವಮಾನ ಆಯಿತು ಅಂತ ಹೇಳಿದ್ದಾನೆ. ನಮ್ಗೆ ಓದೋರಿಗೆ ಅರ್ಥ ಆಗ್ತಾ ಇದೆ, ಇದು ಓ ಕಳ್ಳ ಸುಳ್ಳು ಹೇಳ್ಬಿಟ್ಟೆ ಇಲ್ಲಿ ಅಂತ ಗೊತ್ತಾಗತ್ತೆ ಅಷ್ಟೇ. ಅವರು ಜಡ್ಜ್ಮೆಂಟಲಾಗಿ ಏನು ಹೇಳಲ್ಲ, ನಡೆದಿದ್ದು ಹೇಳ್ಕೊಂಡು ಹೋಗ್ತಾ ಇರ್ತಾರಲ್ಲ.
ಹ್ಞೂ, ಬಟ್ ಆ ಥರ ನಡೆದಿರೋ ಸಾಧ್ಯತೆಗಳಿಲ್ಲ.
ಇಲ್ಲ ಇಲ್ಲ, ಅಂದರೆ ಆ ಅರಮನೆಗಳ ವಾತಾವರಣವೇ ಹೆಂಗಿರ್ತಾ ಇತ್ತು ಅಂದರೆ, ಒಂದು ಈ ರಾಣಿಯರೆಲ್ಲ ಹಾಗೆಲ್ಲ ಪಬ್ಲಿಕ್ಕಲ್ಲಿ ಓಡಾಡ್ತಾ ಇರಲಿಲ್ಲ.
ಹ್ಞೂ
ಅಸೂರ್ಯಂ ಪಶ್ಯ ರಾಜದಾರಾಹ ಅಂತ ಒಂದು ಮಾತು.
ದಾರ ಅಂದರೆ ಹೆಂಡತಿ ಅಂತ, ರಾಜದಾರ ಅಂದರೆ ರಾಜಪತ್ನಿಯರು, ಅಸೂರ್ಯಂ ಪಶ್ಯಾಹ ಅಂತ, ಅವರನ್ನು ಸೂರ್ಯನಿಗೆ ಕೂಡ ನೋಡೋಕ್ಕಾಗಲ್ಲ ಅಂತ.
ಓಹೋ.
ಸೂರ್ಯನಿಗೆ ಕೂಡ ನೋಡೋಕ್ಕಾಗಲ್ಲ ಅಂದರೆ ಯಾವ ಗಂಡಸು ಅವರನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ, ಪಬ್ಲಿಕ್ಕಿಗೆ ಅವರು ಬರೋದೇ ಇಲ್ಲ ಅನ್ನೋ ಥರ ಅಂತಃಪುರದಲ್ಲಿ ಅವರನ್ನು ಇಟ್ಕೋತಾ ಇದ್ರು. ಅಂತಃಪುರ ಅನ್ನೋದು ಒಂದು ಸಣ್ಣ ಮನೆನೂ ಅಲ್ಲ, ಅಂತಃಪುರ ಅನ್ನೋದು ಒಂದು ದೊಡ್ಡ ಜಗತ್ತದು. ಅದೇ ಒಂದು ದೊಡ್ಡ ಜಗತ್ತು, ಅವ್ರಿಗೆ ಅಲ್ಲೇ ಸಾಕಾಗ್ತಿತ್ತು, ಅಲ್ಲಿ ಬೇಕು ಬೇಕಾದ್ದೆಲ್ಲ ಅಲ್ಲೇ ಇರ್ತಿತ್ತು. ಸಾಧಾರಣ ಅಲ್ಲಿ ಕಂಚುಕಿಯರು ಅಂತ ಅವರನ್ನು ನೋಡ್ಕೊಳ್ಳೋದಕ್ಕೆ ಯಾರನ್ನ ಇಟ್ಕೋತಾ ಇದ್ರು ಅಂದರೆ ತೃತೀಯ ಲಿಂಗಿಯರನ್ನ ಇಟ್ಕೋತಾ ಇದ್ರು. ಅಲ್ಲಿ ರಾಣಿಯರು, ದೊಡ್ಡ ರಾಣಿವಾಸ ಇರ್ತಿತ್ತು, ಎಲ್ಲ ಸೇವಕಿಯರು ಅಂದರೆ ಆಲ್ಮೋಸ್ಟ್ ಆಲು ಸ್ತ್ರೀಯರೇ ಅಲ್ಲಿ ಎಲ್ಲದನ್ನೂ ಮಾಡ್ತಾ ಇದ್ರು, ಅದರ ಮ್ಯಾನೇಜ್ಮೆಂಟಿಂದ ಹಿಡಿದು.
ಹ್ಮ್ ಹ್ಮ್ ಹ್ಮ್
ಈಗ ಅಷ್ಟು ದೊಡ್ಡ ವ್ಯವಸ್ಥೆ ಅಂದರೆ ಅದೇನು ಸಣ್ಣದಾಗಿರೋದಿಲ್ವಲ್ಲ, ಎಷ್ಟು ತರಹದ ಕೆಲಸಗಳು ಬೇಕು ಅಲ್ಲಿ, ಅದಷ್ಟನ್ನು ನೋಡಿಕೊಳ್ಳುವ ವ್ಯವಸ್ಥೆ ಇರ್ತಿತ್ತಲ್ಲ, ಎಲ್ಲದಕ್ಕೂ ಸ್ತ್ರೀಯರೇ ಇರ್ತಾ ಇದ್ರು. ಎಲ್ಲಿಗೆ ಬೇಕೋ ಅಲ್ಲಿಗೆ ತೃತೀಯ ಲಿಂಗಿಯರನ್ನ ಇಟ್ಕೋತಾ ಇದ್ರು ಅವರು.
ಹ್ಮ್ ಹ್ಮ್
ಅಲ್ಲಿ ಕಂಚುಕಿ ಅಂತ ಇರ್ತಾ ಇದ್ರು, ಗಂಡಸರ ಪ್ರವೇಶವೇ ಇರದೇ ಇದ್ದಾಗ ಮಾಡ್ಕೋತಾ ಇದ್ರು ಇವರು.
ಸೊ ಅದೇ ಥರ ಸೂರ್ಯನ ಪ್ರವೇಶ ಕೂಡ ಇಲ್ಲ.
ಹಾ, ಸೂರ್ಯ ಅಂದ್ರೆ ಅವರೇನು ಹೊರಗೆ ಬರ್ತಿರ್ಲಿಲ್ಲ ಅಂತಲ್ಲ, ಆದ್ರೆ ಆ ಲೆವೆಲ್ ಅಂತ.
ಬಟ್ ನನಗನ್ಸೋದು ವಿಟಮಿನ್ ಡಿ ಕೊರತೆ ಆಗಿರುತ್ತೆ ಅವ್ರು.
ಇಲ್ಲ, ಅಲ್ಲಿ ಹೆಂಗಿರ್ತಿತ್ತಂದ್ರೆ ಮನೆ ಒಳಗಲ್ಲ ಅದು, ಅದ್ರ ಹೊರಗಡೆ ದೊಡ್ಡ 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 ಪಾರ್ಕ್ಗಳಿರ್ತಾ ಇದ್ವು, ಉದ್ಯಾನಗಳಿರ್ತಾ ಇದ್ವು. ಅಂತಃಪುರದಲ್ಲಿ ದೊಡ್ಡ ದೊಡ್ಡ ಉದ್ಯಾನಗಳಿರ್ತಾ ಇದ್ವು. ಅಲ್ಲಿ ದೊಡ್ಡ ದೊಡ್ಡ ಸಭಾ ಮಂದಿರಗಳು, ಅಲ್ಲಿ ವಾದ್ಯಗಳು, ಸಂಗೀತ ಗಾಯನವೋ, ನರ್ತನವೋ, ಊಟವೋ, ತಿಂಡಿನೋ, ಹಿಂಗೆ ನೀವು ಒಂದು 20, 30, 40 ಮಾಲ್ಗಳನ್ನೆಲ್ಲ ಸೇರಿಸ್ಕೊಂಡ್ರೆ ಏನೆಲ್ಲ ಇರ್ತಾ ಇತ್ತೋ ಇಷ್ಟು ಅಂತಃಪುರಗಳಲ್ಲಿ ಇರ್ತಾ ಇತ್ತು. ರಾಜರ ಶ್ರೀಮಂತಿಕೆಯ ಆಧಾರದ ಮೇಲೆ. ಶ್ರೀಮಂತಿಕೆ ಅಷ್ಟೊಂದಿಲ್ಲ ಅಂದ್ರೆ ಕಡಿಮೆ ಇರ್ತಾ ಇತ್ತು. ಬಹಳ ಶ್ರೀಮಂತಿಕೆ ಅಂದರೆ ಅದನ್ನು ತುಂಬ ದೊಡ್ಡದಾಗಿ ಬೆಳೆಸ್ಕೊಂಡು ಹೋಗ್ತಾ ಇದ್ರು. ಹಾಗಾಗಿ ಅಲ್ಲೆಲ್ಲ ಹೊರಗೆ ಓಡಾಡ್ಕೊಂಡಿರ್ತಾ ಇದ್ರು ಅವರು.
ಸೂರ್ಯನ ಪ್ರವೇಶ ಇಲ್ಲ ಅಂದ್ರೆ ಈಗ ನೋಡಿ ಮಾಡರ್ನ್ ಜಗತ್ತಲ್ಲಿ ಹಂಗೆ ಆಗಿದೆ. ವಿಟಮಿನ್ ಡಿ ಟ್ಯಾಬ್ಲೆಟ್ ತಗೊಳ್ಳಿ ಅಂತಾರೆ, ಯಾಕೆ ಅಂದರೆ ಸೂರ್ಯಕಿರಣ ನಿಮ್ಮ ಮೈ ಮೇಲೆ ಬೀಳ್ತಾ ಇಲ್ಲ ಅಂತೇಳಿ ಆ ಥರ ಆಗಿದೆ.
ಹೌದು, ನಮಗೆಲ್ಲರಿಗೂ ಆಗತ್ತೆ ಅದು.
ನಮ್ಮೆಲ್ಲರಿಗೂ ಆಗದಂಗೆ.
ಹಾಗೆ ಇರೋದ್ರಿಂದಾಗಿ ಅಲ್ಲೆಲ್ಲೋ ಇವನೆಲ್ಲೋ ಓಡಾಡ್ತಾನಲ್ಲ, ಅಲ್ಲಿ ಬರ್ತಾ ಇರಲಿಲ್ಲ ಅವರು. ಇನ್ನು ಒಂದೊಮ್ಮೆ ಬಂದ್ರೂ ಆ ಸ್ಥಾನಕ್ಕೆ ಯಾವಾಗಲಾದರೂ ಬರಬೇಕು ಅಂದ್ರೂ, ನಾವು ಈಗ ಅರಮನೆಗಳನ್ನು ನೋಡಿದರೂ ಕಾಣಿಸುತ್ತೆ, ಮೇಲ್ಗಡೆ ಒಂದು ಜಾಗ ಇರುತ್ತೆ, ಅಲ್ಲಿ ಒಂದು ಜವನಿಕೆ ಇರುತ್ತೆ, ಅಂದರೆ ಒಂದೊಂದು ಪರದೆ ಇರುತ್ತೆ, ಅದೊಂದು ತೆಳುವಾದ ಪರದೆ.
ಹೌದು,
ಆ ಪರದೆ ಮುಖಾಂತರನೇ ಅಂದರೆ ಪರದೆ ಹಾಕ್ಕೊಂಡು ಬಿಟ್ಕೊಂಡೇ ಇರುತ್ತೆ, ಅದರಿಂದ ಅವ್ರು ಇಲ್ಲಿದ್ದನ್ನು ನೋಡ್ತಾರೆ.
ಕರೆಕ್ಟ್,
ಅಂದರೆ ಸ್ಪಷ್ಟವಾಗಿ ಇವ್ರು ಯಾರಿಗೂ ಅವ್ರು ಕಾಣಿಸೋದಿಲ್ಲ ಅಂತ.
ಕಾಣಿಸೋದಿಲ್ಲ.
ಹಾಗಾಗಿ ಅದು ಅಸಂಭವ ಅದು ಅಲ್ಲಿಗೆ ಬರೋದು ಅಂತ.
ಹ್ಮ್ ಹ್ಮ್
ಅದೇ ಯಾಗ ನಡೀತಾ ಇದ್ದು, ಯಾಗ ಇದು ನಡೀತಲ್ಲ, ರಾಜಸೂಯ ಯಾಗ ನಡೆಯುವಾಗ ಆ ರಾಜಸೂಯ ಯಾಗಕ್ಕೆ ಅವಳಲ್ಲಿ ಬಂದಿರ್ತಾಳೆ, ಅದು ಬೇರೆ. ಆದರೆ ಈ ಅರಮನೆಯಲ್ಲಿ ಇವನೆಲ್ಲ ಓಡಾಡುವಾಗ ಇದೆಲ್ಲೋ ಇದೆ, ಅದೆಲ್ಲೋ ಇದೆ. ಆಮೇಲೆ ಒಂದು ತಪ್ಪು ಗ್ರಹಿಕೆ ಏನು ಅಂದರೆ, ಯಾವುದು ಅವರು ವಾಸ ಮಾಡುವ ಬಿಲ್ಡಿಂಗು ಅಲ್ಲೇ ಈ ಸಭಾಭವನ ಇತ್ತು, ಇಲ್ಲ, ಇದೆಲ್ಲೋ ಇರುತ್ತೆ, ಅದೆಲ್ಲೋ ಇರುತ್ತೆ. ಇದು ಸಭಾಭವನ, ಇವನು ಬಿದ್ದಿದ್ದೆಲ್ಲಿದೆಯೋ ಅದು, ಅದೇ ಅವರು ಉಳಿದುಕೊಳ್ಳೋ ಜಾಗ ಅಲ್ಲ.
ಹ್ಮ್ ಹ್ಮ್
ಅವರವ್ರಿಗೆ ಅವರವ್ರ ಅರಮನೆ ಅಂತ ಬೇರೆ ಬಿಲ್ಡಿಂಗ್ಗಳಿರುತ್ತೆ. ಅಂದರೆ ಹಾಂ, ಗೆಸ್ಟ್ ಹೌಸ್ ಥರ. ಅಂದರೆ ಅವ್ರ ಮನೆಯೇ ಬೇರೆ ಇರುತ್ತೆ. ಆ ಮನೆಗಳಲ್ಲೂ ಹೇಗಿರುತ್ತೆ, ಈಗ ಯುಧಿಷ್ಠಿರನ ಮನೆ ಬೇರೆ, ಭೀಮಂದ್ ಬೇರೆ, ಅರ್ಜುನನ್ ಬೇರೆ ಇದ್ದಾಗೆ ದ್ರೌಪದಿದು ಬೇರೆ, ಸುಭದ್ರದ್ ಬೇರೆ, ಅವರವರದ್ದು ಮತ್ತು ಬೇರೆ ಬೇರೆ ಅಂತಿರತ್ತೆ. ಅಂದರೆ ಒಂದೇ ಕ್ಯಾಂಪಸ್ ಅಷ್ಟೇ. ಹಾಗಾಗಿ ಇದು ಎಲ್ಲೋ ಪಬ್ಲಿಕ್ಗೆ ಇದು ತೆರೆದುಕೊಂಡಿರುವಂತಹ ಒಂದು ಸಭಾಂಗಣ ಇದು. ಹಾಗಾಗಿ ಅಲ್ಲಿಗೆ ಅವರು ಬರೋದಾದರೂ ಇವ್ರು ಯಾರು ಇಲ್ಲಿದ್ದಾಗ ಬಂದು ಹೋಗಬೇಕು, ಅಥವಾ ಏನೋ ಒಂದು ಪ್ರೋಗ್ರಾಮ್ ನಡೀತಾ ಇರುವಾಗ ಬರಬೇಕು ಹೊರತು ಉಳಿದ ಸಮಯದಲ್ಲೆಲ್ಲ ಬರೋ ಇದಿರೋದಿಲ್ಲ.
ಬಟ್ ಆ ಕತೆ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಅವಳು ನಗೋದು, ಮೇಲೆ ನಿಂತ್ಕೊಂಡು ಹಿಂಗೆ ಇವನು ಹಿಂಗೆ ಬೀಳೋ ರೋಚಕತೆ ಇದೆ.
ಯಾವುದು <laughs> ರೋಚಕತೆ ಇದೆ ಅದರಲ್ಲಿ,
ಅಂದರೆ ವಿಜುವಲ್ ಮೀಡಿಯಾಗೆ ತುಂಬ ಸೂಟ್ ಆಗುತ್ತೆ ಅದಕ್ಕೆ.
ಸೂಟ್ ಆಗುತ್ತೆ. ಆಮೇಲೆ ಕುರುಡನ ಮಗ ಕುರುಡ ಅನ್ನೋ ಸ್ಟೇಟ್ಮೆಂಟು.
ಹಾಂ ಅನ್ನೋ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಹರ್ಟ್. ಅಂದರೆ ಇವನೇ ಅದನ್ನು ಇಮ್ಯಾಜಿನ್ ಮಾಡ್ಕೊಂಡ್ರು ಕೂಡ ಅದನ್ನು ಹರ್ಟ್ ಆಗಿರುತ್ತೆ.
ಹೌದು ಹೌದು ಹೌದು.
ಇವನೇನೋ ಬಿದ್ದ ಅನ್ಕೊಳ್ಳಿ, ಯಾರೂ ಇಲ್ಲದೇ ಇದ್ರು ಕೂಡ ನಾನು ಅವನಿಗೆ ಅನ್ಸ್ಬಿಟ್ಟಿರುತ್ತೆ ಹಂಗೆ, ನಾನು ಆ ಥರ ಆಗ್ಬಿಟ್ನಲ್ಲ ಅಂಥೇಳಿ.
ಹಾಂ, <laughs> ಹೌದು. ಹಾಗೆ ನೀವು ಹೇಳ್ದಂಗೆ ಅದು ಇದಕ್ಕೆ ಕಥೆಯಲ್ಲಿ ರೋಚಕತೆ ಇದೆ.
ಹ್ಞೂ ಹ್ಞೂ
ಅದನ್ನು ಅದಕ್ಕೆ ಮಾಡಿದ್ದಾರೆ, ಅದನ್ನು ಬಹಳ ಬುದ್ಧಿವಂತರೇ ಅದನ್ನು ಮಾಡಿದ್ದಾರೆ.
ಅದೇ ಅದೇ ಮಹಾಭಾರತ ಹಾಗೆ. ಮಹಾಭಾರತ ಕೇವಲ ವ್ಯಾಸರ ರಚನೆ ಅಲ್ಲ, ಅದು ನಮ್ಮೆಲ್ಲರ ಮನಸ್ಸಿನಲ್ಲೂ ಬೆಳೀತಾ ಇರ್ತದೆ ಅಲ್ವಾ?
ಹೌದೌದು, ಬೆಳೆಯುತ್ತೆ ಅದು, ಬೆಳೆಯುತ್ತೆ ಅದು.
ಸೊ ನಮಗೆ ಯಾರೋ ಕ್ಯಾರೆಕ್ಟರ್ ಇಷ್ಟ ಆದ್ರೆ ಅವ್ರು ಹಿಂಗೆ ಮಾಡಿರ್ಬೋದಾ, ಅವ್ರು ಈ ಥರ ಆಟ ಆಡಿರ್ಬೋದಾ, ಈ ಥರದ್ದೆಲ್ಲ ಬರುತ್ತಲ್ಲ, ಅದೇ ಕಥೆಯಾಗಿ ಬೆಳೆಯಬೋದು ಮುಂದೆ.
ಹಾಂ, ಹೌದು ಹೌದು ಹೌದು. ದ್ರೋಣರು ಎಲ್ಲವನ್ನ ಅವನು ಹೇಳಿದ್ನಲ್ಲ ಅವನು ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಾ ಹೋಗ್ತಾರೆ. ಎಲ್ಲದಕ್ಕೂ ನೀನೇ ಕಾರಣ ಅಂತ. ನೀನು ದ್ಯೂತ ಶಕುನಿಯ ಜೊತೆಗೆ ಸೇರಿ ಮೋಸದ ದ್ಯೂತ ಆಡಿದೆ, ನೀನು ವನವಾಸಕ್ಕೆ ಕಳಿಸ್ದೆ, ನೀನು ಅರಗಿನ ಮನೆ ಇದನ್ನು ಮಾಡಿದೆ, ಇಂಥದ್ದನ್ನೆಲ್ಲ ಮಾಡಿಕೊಂಡು ನೀನು ಅರಗಿನ ಮನೆದು ಹೇಳೋದಿಲ್ಲ, ಇದನ್ನೆಲ್ಲ ಹೇಳ್ತಾರೆ. ಯಾವುದನ್ನು ದ್ಯೂತ ಇತ್ಯಾದಿಗಳು ಏನು ಮಾಡಿದಾರೋ ಅದನ್ನು ಹೇಳ್ತಾರೆ. ಯಾಕೆಂದರೆ ಅರಗಿನ ಮನೆಯದನ್ನು ಅದು ಅಪ್ರೂವೇ ಆಗಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಅರಗಿನ ಮನೆಯನ್ನ ಇವನು ಕಟ್ಟಿಸಿ ಬೆಂಕಿ ಕೊಟ್ಟ ದುರ್ಯೋಧನ ಅನ್ನೋದು ಎಲ್ಲೂ ಇದಾಗಿಲ್ವಲ್ಲ.
ಅದು ಪಬ್ಲಿಕ್ ಇದ್ರಲ್ಲಿ ಬಂದಿಲ್ಲ, ಅಫಿಷಿಯಲ್ ಆಗಿ ಆಗಿಲ್ಲ ಅದು.
ಆಹಾ, ಅಫಿಷಿಯಲ್ ಆಗಾಗಿಲ್ಲ. ಯಾರು ತನಿಖೆ ಮಾಡಿದ್ದಾರೆ ಅದಕ್ಕೆ? ಯಾರು ಮಾಡಿಲ್ಲ. ಅವರು ಅವರಷ್ಟಕ್ಕೆ ಹೋದರು, ಅವ್ರು ವಾಪಸ್ ಬಂದರು, ಆಮೇಲೆ ಎಲ್ಲೂ ಅದ್ರ ಬಗ್ಗೆ ಮಾತುಕತೆ ಬಂದಿಲ್ಲ. ನಮಗೆ ಕೃತಿ ಓದೋರಿಗೆ ಗೊತ್ತಾಗ್ತಾ ಇದೆ, ಅಲ್ಲಿರೋರಿಗೂ ಇದು ಇವನದ್ದೇ ಅಂತ ಗೊತ್ತಾಗಿದೆ. ಅದ್ರ ಅಧಿಕೃತವಾಗಿ ಹೇಳೋದಕ್ಕೆ ಬರೋದಿಲ್ವಲ್ಲ. ಸರ್ಕಾರದಲ್ಲಿರೋರು ಮಾಡಿದಾಗ ಅಥವಾ ಯಾರೇ ಮಾಡಿದಾಗಲೂ ತನಿಖೆ ಗಿನಿಕೆ ಆಗಿ ಅದು ಇದೇ ಆಗಲಿಲ್ಲ ಅಂತಂದರೆ ಅದನ್ನು ಹೇಳೋದಕ್ಕೆ ಬರೋದಿಲ್ವಲ್ಲ.
ಕರೆಕ್ಟ್. ಈಗ ಹನಿ ಟ್ರಾಪ್ ಯಾರು ಮಾಡಿದ್ರು ಅಂತ ಹೇಳೋಕ್ಕಾಗಲ್ಲ. ತುಂಬ ಜನರಿಗೆ ಇವರೇ ಅಂತ ಅನ್ಕೋತಾರೆ, ಬಟ್ ಹೇಳೋಕ್ಕಾಗಲ್ಲ ಅದು ಅಲ್ವಾ?
ಹೌದು ಹೌದು.
ಹಾಗೆ.
ಹಾಗಾಗಿ ಅರಗಿನ ಮನೆದು ಬಂದಿಲ್ಲ, ಉಳಿದಿದ್ದನ್ನೆಲ್ಲ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಅಂದರೆ ಅವ್ರು ಯಾಕೆ ಹೇಳಿದ್ರು ಅಂದರೆ, ಅವನು ಪ್ರತಿ ಸಲ ಬಂದು ನಿಮ್ಮಿಂದಾಗಿ ನಿಮ್ಮಿಂದಾಗಿ ಅಂತಾನಲ್ಲ, ವಾಪಸ್ ಕೊಟ್ಟರು ಅವರು, ನೀನೇ ಮಾಡ್ಕೊಂಡಿದ್ದಿದು ಅಂತ ಅದು ಹೇಳ್ತಾ ಹೇಳಿದ್ರು. ಈಗ ಜಯದ್ರಥ ಯಾರ ನಡುವೆ ಇದ್ದ?
ಹ್ಞೂ ಹ್ಞೂ
ನಾನಿಲ್ಲಿದ್ದೆ, ಇಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ದೆ, ನೀವೆಲ್ಲ ಇದ್ರಿ ತಾನೆ, ರಕ್ಷಣೆ ಮಾಡ್ಕೋಬೋದಿತ್ತಲ್ಲ, ಯಾಕಾಗಲಿಲ್ಲ ನಿಮಗೆ?
ಹ್ಞೂ ಹೌದು. ಹ್ಞೂ ಕರೆಕ್ಟ್.
ನನ್ನ ಮೇಲೆ ಆಕ್ಷೇಪಿಸೋದಕ್ಕೆ ಆಯಿತು, ಅರ್ಜುನನನ್ನು ನಾನು ಬಿಟ್ಟೆ ಅಂತಲೇ ಅಂದುಕೊಂಡ್ರೆ, ಮತ್ತಲ್ಲ ನಾನು ಸೇರಿಸಿ ಹೇಳ್ತಾ ಇದ್ದೀನಿ, ಈ ಅರ್ಥದಲ್ಲಿ ಹೇಳ್ತಾರೆ, ಅರ್ಜುನ್ ನಾನು ಬಿಟ್ಬಿಟ್ಟೆ ಅಂತ ಅನ್ಕೊಳ್ಳೋಣ, ನೀವು ತಡಿಬೋದಾಗಿತ್ತಲ್ಲ.
ಜಯದ್ರಥ ಒಬ್ಬನೇ ನಿಂತಿರ್ಲಿಲ್ವಲ್ಲ. ಕಥಂ ತ್ವಯಿ ಚ ಕರ್ಣೇ ಚ ಕೃಪೇ ಶಲ್ಯೇ ಚ ಜೀವತಿ ಅಶ್ವತ್ಥಾಮ್ನಿ ಚ ಕೌರವ್ಯ ನಿಧನಂ ಸೈಂಧವೋ ಗಮತು. ನೀನು ನಿನಗೆ ಜೀವ ಇತ್ತು, ಬದುಕಿದ್ದೆ, ಕರ್ಣ ಸತ್ತೋಗಿರಲಿಲ್ಲ, ಕೃಪನಿಗೂ ಜೀವ ಇತ್ತು, ಶಲ್ಯನಿಗೂ ಜೀವ ಇತ್ತು, ಅಶ್ವತ್ಥಾಮನೂ ಬದುಕೊಂಡಿದ್ದ. ಇಷ್ಟು ಜನ ಸೇರಿ ನೀವ್ಯಾಕೆ ಜಯದ್ರಥನ ರಕ್ಷಿಸ್ಕೊಳ್ಳಿಲ್ಲ ಹಾಗಿದ್ರೆ? ಹಾಗಾಗಿ ನಿಮ್ಮಿಷ್ಟೂ ಜನರ ನಡುವೆ ಇದ್ದ ಅವನನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕಾಗದೆ ನನ್ನೊಬ್ಬನ ಮೇಲೆ ಈ ಆರೋಪ ಮಾಡೋದಿದೆಯಲ್ಲ, ಎಷ್ಟು ಸರಿ ಅಂತ. ಮಯ್ಯೇವಹಿ ವಿಶೇಷೇಣ ತಥಾ ದುರ್ಯೋಧನತ್ವಯಿ ಅಂತ. ನಾವೆಲ್ಲರೂ ವಿಫಲರಾದೆವು ಅಂತ ಹೇಳ್ಬೋದಾಗಿತ್ತು ನಿಮ್ಮನ್ನು ಸೇರಿಸ್ಕೊಂಡಾಗ. ಈಗ ದ್ರೋಣರನ್ನು ಸೇರಿಸ್ಕೊಂಡು ಎಲ್ಲರೂ ವಿಫಲರಾದೆವು ಅಂತ, ವಿಶೇಷವಾಗಿ ನಾನೇ ತಪ್ಪಿತಸ್ಥ ಅಂತ ಹೇಳ್ತೀಯಲ್ಲ, ಅದು ಹೇಗೆ ಅದು ಅಂತ.
ಕರೆಕ್ಟ್,
ಇಷ್ಟು ಹೇಳಿದವರು ಮತ್ತೆ ಕೆಲಸಕ್ಕೆ ಇಳಿಬೇಕಲ್ಲ, ಹೇಳ್ತಾರೆ ರಾತ್ರಿ ಯುದ್ಧ ನಡೆಯುತ್ತೆ ಇವತ್ತು.
ಅವರೇ ಹೇಳ್ತಾರೆ. ಓಹೋ
ರಾತ್ರಿ ಯುದ್ಧ ನಡೆಯುತ್ತೆ. ರಾತ್ರಿ ಯುದ್ಧವನ್ನು ಯಾರು ನಿರ್ಣಯಿಸಿದ್ರು ಅಂತ ಗೊತ್ತಾಗೋದಿಲ್ಲ, ಹೇಗೆ ನಿರ್ಣಯಿಸಿದ್ರು, ಚರ್ಚೆ ಆಯ್ತಾ ಅಂತ ಏನೂ ಗೊತ್ತಾಗೋದಿಲ್ಲ. ಕುರುಪಾಂಚಾಲರ ನಡುವೆ ರಾತ್ರಿ ಯುದ್ಧ ನಡೆಯುತ್ತೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಎರಡೂ ಸೈನ್ಯದ ನಡುವೆ ಇವತ್ತು ರಾತ್ರಿ ಯುದ್ಧ ನಡೆಯುತ್ತೆ, ಸಿದ್ಧನಾಗು ಅಂತ ಹೇಳ್ತಾರೆ ದ್ರೋಣರು.
ಓಹೋ ಹೋ ಹ್ಞೂ
ಅಂದರೆ ಇವರಿಗೂ ಇತ್ತು, ಈಗ ದ್ರೋಣರಿಗೂ ಅನಿಸಿತ್ತು, ಉಳಿದವರಿಗೂ ಅನಿಸಿತ್ತಾ, ಅಥವಾ ದ್ರೋಣರಿಗೆ ಅನ್ಸಿ ಅವ್ರು ಹೇಳಿದ ಮೇಲೆ ಇವ್ರು ಹೊರಟ್ರಾ ಅನ್ನೋದೇನು ಸ್ಪಷ್ಟತೆ ಇಲ್ಲ. ಅಂದರೆ ರಾತ್ರಿ ಯುದ್ಧ ಮಾಡೋಣ ಅಂತ ಹೇಳೋದಿಲ್ಲ ಅವರು, ಇವತ್ತು ರಾತ್ರಿ ಯುದ್ಧ ನಡೆಯತ್ತಲ್ಲ, ಸಿದ್ಧನಾಗು ಅಂತ.
ಹ್ಞೂ ಅಂದರೆ ಮುಂಚೆನೇ ಅದು ನಿರ್ಧಾರ ಕೈಗೊಂಡಿದ್ರು,
ಕೈಗೊಂಡಿದ್ರೆ ನಾನು ಕೈಗೊಂಡಿರುವಾಗ ಅವ್ರವ್ರ ನಡುವೆ ಏನು ಮಾತುಕತೆಯೂ ಆಗಿಲ್ಲ.
ಮಾತುಕತೆ ಆಗಿಲ್ಲ. ಹ್ಞೂ,
ಹಾಗಾಗಿ ಪ್ರಾಯಶಃ ಅದು ಅವರೆಲ್ಲರ ಮನೋಭಾವ ಆಗಿತ್ತು, ಮನಸ್ಥಿತಿ ಆಗಿತ್ತು ಅಂತ ಅನ್ಸತ್ತೆ. ಯಾರದ್ದು ದುರ್ಯೋಧನನ ಪಕ್ಷದಲ್ಲಿ ಯಾರೂ ಆಯುಧ ಇಟ್ಟು ಶಿಬಿರದ ಕಡೆ ಹೊರಡ್ತಾ ಇರಲಿಲ್ಲ ಅಂತ ಅನ್ಸತ್ತೆ.
ಹೊರಡ್ತಾ ಇರಲಿಲ್ಲ. ಹ್ಞೂ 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 ಹ್ಞೂ
ಹಾಗಾಗಿ ತೀರ್ಮಾನ ಆಗಿರಬಹುದು ಅದು ಅಂತ. ಒಂದು ಏನು ಅಂದರೆ, ಸಂಜಯ ಹೇಳುವಾಗ ಅಮರ್ಷವಶಮಾಪನ್ನೋ ಯುದ್ಧಾಯೈವ ಮನೋದದೆ ಅಂತ. ದ್ರೋಣರು ಇಷ್ಟು ಹೇಳಿದಾಗ ಸಿಟ್ಟಿತ್ತಲ್ಲ ಅವನಿಗೆ, ಆಕ್ರೋಶ ಇತ್ತಲ್ಲ ದುರ್ಯೋಧನನಿಗೆ, ಆಕ್ರೋಶದಿಂದಾಗಿ ಯುದ್ಧ ಮಾಡೋದಕ್ಕೆ ನಿಶ್ಚಯಿಸಿದ ಅಂತ ಒಂದು ಮಾತು ಹೇಳ್ತಾನೆ ಅವನು. ಹಾಗಾಗಿ ಪ್ರಾಯಶಃ ಏನಾಗಿರುತ್ತೆ, ರಾತ್ರಿ ಯುದ್ಧ ನಡೆಯಲಿದೆ ಅಂತ ದ್ರೋಣರು ಹೇಳಿದ್ರಲ್ಲ, ದುರ್ಯೋಧನನೇ ಮಾಡಿಬಿಡೋಣ ಅಂತ ಹೊರಟಿರಬೇಕು ಅಂತ ಅನ್ಸತ್ತೆ.
ಹ್ಞೂ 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 ಸೊ ಹಾಗೆ ಕೆಲವೊಂದು ಯುದ್ಧಗಳು, ಕೆಲವೊಂದು ಪಂದ್ಯಗಳಲ್ಲೂ ಕೂಡ ಹಿಂಗಾಗುತ್ತೆ ಸರ್. ಅಂದರೆ ಕೆಲವೊಂದು ಪಂದ್ಯಗಳು ಸ್ಟೇಜ್ ಮೇಲೆ ಮುಗಿಯುತ್ತೆ, ಬಟ್ ಸೋತವನಿಗೆ ಏನೋ ಒಂದು ಗ್ರಜ್ಜ್ ಇರುತ್ತೆ. ಅವನು ಇವ್ರು ಹೊರಗಡೆ ಬಂದ್ಮೇಲೆ ಅಲ್ಲಿ ಜಗಳ ಶುರು ಮಾಡಿದ್ದು ಕುಸ್ತಿ ಪಂದ್ಯಗಳಲ್ಲಾಗಿದೆ ಈ ಥರ.
ಹೌದು ಹೌದು
ಅವ್ರಿಗೇನು ಅಂದರೆ ಅದನ್ನ ಒಪ್ಕೊಳ್ಳಲ್ಲ ಅವರು ಫಾರ್ ಸಮ್ ರೀಸನ್, ಅದೇನು ಅಂತ ಗೊತ್ತಾಗಲ್ಲ. ಅಂದರೆ ಈ ಥರದ್ದು ಆಗುತ್ತೆ ಅಂತ. ಅಂದರೆ ಈ ಆ್ಯಕ್ಚುಲಿ ಹೋಗ್ಬೇಕಲ್ವ, ಪರ್ಸೆ ಇವ್ರು ಹೋಗ್ಬೇಕು, ಅವ್ರು ಅವ್ರ ಪಾಡಿಗೆ ಹೋಗ್ಬೇಕು, ಮರುದಿನ ಆಗಬೇಕು.
ಹೌದು ಹೌದು ಹಾಂ
ಬಟ್ ಇವ್ರ ಮನಸ್ಸಲ್ಲಿ ಉಳಿದಿರುವಂಥ ಏನೋ ಒಂದು ಏನು ಹೇಳಿ ಇನ್ಕಂಪ್ಲೀಟ್ನೆಸ್, ಅವ್ರಿಗೆ ಕಂಪ್ಲೀಟ್ ಆಯ್ತು ಅವ್ರದ್ದು, ಇವ್ರಿಗೆ ಕಂಪ್ಲೀಟ್ ಆಗಿಲ್ಲ, ಏನು ಉಳ್ಕೊಂಡಿದೆಯಲ್ಲ, ಇವ್ರ ಮನೆಗೆ ಹೋಗಿ ನಿದ್ದೆ ಬರಲ್ಲ ಈಗ.
ಹೌದು, ಕಂಪ್ಲೀಟ್ ಆಯಿತು. ಹೌದು.
ಸೊ ಅದಕ್ಕೆ ಈ ಥರ ನಿರ್ಧಾರ ಅಂತ ಅನ್ಸುತ್ತೆ ಬಹುಶಃ. ಎಸ್, ಸೊ ಹಾಗಾದರೆ ಮುಂದಿನ ಭಾಗದಲ್ಲಿ ಈ ರಾತ್ರಿ ಯುದ್ಧದ ಬಗ್ಗೆ ಇನ್ನಷ್ಟು ಮಾಹಿತಿ ಪಡೆಯೋಣ.
ಏನಾಗುತ್ತೆ ರಾತ್ರಿ ಯುದ್ಧದಲ್ಲಿ, ಆಗುತ್ತಾ ಯುದ್ಧ, ಆದರೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಹಾಗಾದರೆ ಜಯದ್ರಥನ ವಧೆಯೂ ಆಯಿತು ಮತ್ತು ಆ ದಿನವೂ ಮುಗೀತು. ಆ ಥರ ಆ ದಿನದ ರಾತ್ರಿ ಇರುತ್ತಲ್ಲ, ಅದು ಮುಗ್ದಿಲ್ಲ ಇನ್ನು. ಹೀಗಾಗಿ ಆ ರಾತ್ರಿಯಲ್ಲಿ ಏನಿದೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.